ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ರಿಜಿಸ್ಟರ್ಡ್ ullala ಹಾಗೂ ಬ್ರಹ್ಮಶ್ರೀ ಮಹಿಳಾ ವೇದಿಕೆ ಕೇಂದ್ರ ಕಚೇರಿ ತೊಕ್ಕೊಟ್ಟು ullala, ದಕ್ಷಿಣ ಕನ್ನಡ. ಅಭಿನಂದನಾ ಪತ್ರ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅದ್ಭುತ ಸಾಧನೆ, ಕ್ರಾಂತಿಕಾರಿ ಯೋಜನೆ ಮೂಲಕ ಜನಮನ ಗೆದ್ದಿರುವ, ಸಾಮಾಜಿಕ ಕ್ಷೇತ್ರದಲ್ಲಿಯೂ ಗಣನೀಯ ಸೇವೆಗೈದಿರುವ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ಜಯಸುವರ್ಣರವರಿಗೆ ಗೌರವಪೂರ್ವಕವಾಗಿ ನೀಡುತ್ತಿರುವ ಬ್ರಹ್ಮಶ್ರೀ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು. ಭಾರತ್ ಕೋಆಪರೇಟಿವ್ ಬ್ಯಾಂಕ್ ಮುಂಬೈ ಲಿಮಿಟೆಡ್ನ ಕಾರ್ಯಾಧ್ಯಕ್ಷರಾಗಿ, ರಾಷ್ಟ್ರೀಯ ಬಿಲ್ಲವ ಮಹಾಮಂಡಲದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಸೂರ್ಯಕಾಂತ್ ಜಯಸುವರ್ಣರು ಸಾವಿರದ ಒಂಬೈನೂರ ಎಪ್ಪತ್ತೈದು ಮೇ ಐದರಂದು ಮೂಲ್ಕಿಯಲ್ಲಿ ಜನಿಸಿದರು. ಇವರು ಮುಂಬೈ ಬಿಲ್ಲವ ಸಮಾಜದ ಅಭಿವೃದ್ಧಿಯ ರೂವಾರಿ ಸನ್ಮಾನ್ಯ ಜಯಸಿ ಸುವರ್ಣ ಮತ್ತು ಲೀಲಾವತಿ ದಂಪತಿಯ ಹಿರಿಯ ಪುತ್ರ. ಜಯಸಿ ಸುವರ್ಣರು ಮುಂಬೈ ಬಿಲ್ಲವರ ಅಸೋಸಿಯೇಷನ್ನಲ್ಲಿ ಇಪ್ಪತ್ತೊಂದು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಬಿಲ್ಲವ ಭವನ ಹಾಗೂ ಸ್ಥಳೀಯ ಕಚೇರಿಗಳ ಸ್ಥಾಪನೆಗೆ ಕಾರಣಕರ್ತರಾಗಿ ಮುಂಬೈಯಲ್ಲಿರುವ ಬಿಲ್ಲವ ಸಮುದಾಯಕ್ಕೆ ಗೌರವ ಸ್ಥಾನಮಾನಗಳನ್ನು ಒದಗಿಸಿಕೊಟ್ಟವರು. ಉನ್ನತ ಮಟ್ಟದ ಚಿಂತಕರಾಗಿದ್ದ ಜಯಸುವರ್ಣರು ಕೇವಲ ಐದು ಶಾಖೆಗಳಿದ್ದ ಭಾರತ್ ಕೋಆಪರೇಟಿವ್ ಬ್ಯಾಂಕನ್ನು ನೂರ ಎರಡು ಶಾಖೆಗಳವರೆಗೆ ಕೊಂಡೊಯ್ದು ಸಾವಿರಾರು ಮಂದಿ ಮಂದಿಗೆ ಉದ್ಯೋಗಾವಕಾಶವನ್ನು ಒದಗಿಸಿಕೊಟ್ಟವರು. ಶೈಕ್ಷಣಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ ಹಾಗೂ ಸಮಾಜದ ಉದ್ಧಾರಕ್ಕಾಗಿ ಅನವರತ ಶ್ರಮಿಸಿದವರು. ಇವರ ಪುತ್ರ ಸೂರ್ಯಕಾಂತ್ರವರು ತಂದೆಯಂತೆಯೇ ತಮ್ಮನ್ನು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಅವರದ್ದೇ ಹಾದಿಯಲ್ಲಿ ಮುನ್ನಡೆಯುತ್ತಿದ್ದಾರೆ. ಇವರು ತಮ್ಮ ವಿದ್ಯಾಭ್ಯಾಸವನ್ನು ಎಸ್ ಎಸ್ ಸಿವರೆಗೆ ಮಹಾರಾಷ್ಟ್ರದ ಪಂಚಗನಿಯ ಸಂಜೀವನ್ ವಿದ್ಯಾಲಯ ಬೋರ್ಡಿಂಗ್ ಶಾಲೆಯಲ್ಲಿ ಪೂರೈಸಿ ಉನ್ನತ ಶಿಕ್ಷಣವನ್ನು ಮುಂಬಯಿಯ ಅಂಧೇರಿಯಲ್ಲಿ ಎಂ ಎಲ್ ವಿ ಯು ಕಾಲೇಜಿನಲ್ಲಿ ಪಡೆದಿದ್ದಾರೆ.
ಯು ಎಸ್ ಡಲ್ಲಾಸ್ನಲ್ಲಿ ವಾಣಿಜ್ಯ ಪೈಲಟ್ ತರಬೇತಿಯನ್ನು ಪಡೆದು ಅಮೆರಿಕ ಮತ್ತು ಭಾರತದ ಪರವಾ ಪರವಾನಿಗೆಯನ್ನು ಗಳಿಸಿಕೊಂಡಿರುವ ಹೆಗ್ಗಳಿಕೆ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಸಮಾಜ ಸೇವೆಗಾಗಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟ ಜಯಸಿ ಸುವರ್ಣರ ಕಾರ್ಯಚಟುವಟಿಕೆಗಳಿಗೆ ಬೆಂಬಲ ನೀಡಲು ಸೂರ್ಯಕಾಂತ್ ಅವರು ತನ್ನ ತಂದೆಯ ಉದ್ಯಮದ ಜವಾಬ್ದಾರಿಯನ್ನು ಹೆಗಲಿಗೇರಿಸಿಕೊಂಡಿದ್ದಾರೆ. ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಬಿಲ್ಲವರ ಅಸೋಸಿಯೇಷನ್ ಮುಂಬೈ ಇದರ ಯುವ ಅಭ್ಯುದಯ ಉಪಸಮಿತಿಯಲ್ಲಿ ಸೇವೆ ಸಲ್ಲಿಸಿದ್ದರು. ತಂದೆಯ ಮರಣದ ನಂತರ ಅವರ ಸವಿ ನೆನಪಿಗಾಗಿ ಮುಂಬೈ ವಿಶ್ವವಿದ್ಯಾಲಯದ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ವಿದ್ಯಾರ್ಥಿ ವೇತನವನ್ನು ನೀಡುವ ಕಾರ್ಯಕ್ಕೆ ಚಾಲನೆ ಕೊಟ್ಟರು. ಮೂಲ್ಕಿಯಲ್ಲಿ Jaya C Suvarna Rotary Club Children Park ಅನ್ನು ಸ್ಥಾಪಿಸಿದ್ದರು. ಸೂರ್ಯಕಾಂತ್ ಅವರು ಬ್ಯಾಂಕಿನ ಕಾರ್ಯಾಧ್ಯಕ್ಷರಾದ ಮೇಲೆ ಭಾರತ್ ಬ್ಯಾಂಕಿಗೆ ಒಟ್ಟು ಒಂಬತ್ತು ಪ್ರಶಸ್ತಿಗಳು ದೊರೆತಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವರಿಗೆ ಬೆಸ್ಟ್ ಚೇರ್ಮನ್ ಅವಾರ್ಡ್ ದೊರೆತಿದೆ. ಭಾರತ ಸರ್ಕಾರದ ಜನರಲ್ ಮಿನಿಸ್ಟ್ರಿ ಆಫ್ ಕಮ್ಯುನಿಕೇಷನ್ನ ನಿರ್ದೇಶಕ ಶ್ರೀ ಸುಮ್ನೇಶ್ ಜೋಶಿ ಅವರು ಮುಂಬೈನ ಲಲಿತ್ ಗ್ರ್ಯಾಂಡ್ ಹೋಟೆಲ್ನ ಸಭಾಗೃಹದಲ್ಲಿ ನಡೆದ ಕೋಆಪರೇಟಿವ್ ಬ್ಯಾಂಕಿನ ಸಭೆಯಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನಿಸಿದ್ದರು. ಕಳೆದ ಹತ್ತು ವರ್ಷಗಳಿಂದ ಭಾರತ್ ಬ್ಯಾಂಕಿನಲ್ಲಿ ನಿರ್ದೇಶಕರಾಗಿ ದುಡಿದ ಸುದೀರ್ಘ ಅನುಭವವನ್ನು ಹೊಂದಿರುವ ಇವರು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಕಾರ್ಯಾಧ್ಯಕ್ಷರಾಗಿ ಬ್ಯಾಂಕಿನ ಜವಾಬ್ದಾರಿಯನ್ನು ದಕ್ಷತೆಯಿಂದ ನಿರ್ವಹಿಸಿ ಭರವಸೆಯನ್ನು ಮೂಡಿಸಿದ್ದಾರೆ. ಊರು ಮತ್ತು ಪರ ಊರಿನಲ್ಲಿ ನಡೆಯುವ ಸಾಮಾಜಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿರುವ ಇವರು ಶ್ರೀ ನಾರಾಯಣಗುರು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನ ಸ್ಕೂಲ್ ಮೂಲ್ಕಿ ಇಲ್ಲಿ ಟ್ರಸ್ಟಿಯಾಗಿ, ದೇಯಿ ಬೈದೆತಿ ಕೋಟಿ ಚೆನ್ನಯರ ಮೂಲಸ್ಥಾನ ಗೆಜ್ಜಗಿರಿ ನಂದನ ಬಿತ್ತಿಲ್ ಇದರ ಟ್ರಸ್ಟಿಯಾಗಿ, ಶ್ರೀ ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿ ಇದರ ಅಭಿವೃದ್ಧಿ ಸಮಿತಿಯ ಸದಸ್ಯರಾಗಿ ಹಾಗೂ ಕಾಪು ಶ್ರೀ ಹೊಸ ಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಇದರ ಮುಂಬೈ ಸಮಿತಿಯ ಉಪಾಧ್ಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಸಮಾಜ ಸೇವೆಯನ್ನು ಗುರುತಿಸಿ ಕನ್ನಡಿಗರ ಪತ್ರಕರ್ತರ ಸಂಘ ಮಹಾರಾಷ್ಟ್ರ, ರೈನ್ಬೋ ಬುಡೋಕನ್ ಕರಾಟೆ ಅಕಾಡೆಮಿ, ಹಲವಾರು ಕನ್ನಡಿಗರ ಸಂಘ ಸಂಸ್ಥೆಗಳು, ಧಾರ್ಮಿಕ ಸಂಸ್ಥೆಗಳಿಂದ ಈಗಾಗಲೇ ಹಲವಾರು ಸನ್ಮಾನ ಪುರಸ್ಕಾರಗಳು ಲಭಿಸಿವೆ. ರಾಜ್ಯ, ರಾಷ್ಟ್ರೀಯ ಮಟ್ಟದಲ್ಲಿ ಭಾರತ್ ಕೋಆಪರೇಟಿವ್ ಬ್ಯಾಂಕನ್ನು ಪ್ರತಿಷ್ಠಿತ ಆರ್ಥಿಕ ಸಂಸ್ಥೆಗಳ ಸಮನಾಗಿ ಬೆಳೆಸಿರುವ ತಮ್ಮ ಪೂಜ್ಯ ತಂದೆಯವರ ಶತಪ್ರಯತ್ನವನ್ನು ಉಳಿಸಿ ಇನ್ನಷ್ಟು ಎತ್ತರಕ್ಕೆ ಏರಿಸಿರುವ ತಾವುಗಳು ಜತೆಯಲ್ಲಿ ಸಮಾಜಕ್ಕೂ ಉದಾರ ಕೊಡುಗೆಯನ್ನು ನೀಡಿರುವಿರಿ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಅನುಗ್ರಹ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಎಂದು ಹಾರೈಸುತ್ತಾ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಬ್ರಹ್ಮಶ್ರೀ ಪ್ರಶಸ್ತಿಯನ್ನು ಗಣ್ಯ ಅತಿಥಿಗಳ ಮತ್ತು ಸಮಾಜದ ಬಂಧುಗಳ ಉಪಸ್ಥಿತಿಯಲ್ಲಿ ತಮಗೆ ಅರ್ಪಿಸ್ತಾ ಇದ್ದೇವೆ. ಕೆ ಟಿ ಸುವರ್ಣರ ಅಧ್ಯಕ್ಷರು, ಬಿಲ್ಲವ ವೇದಿಕೆಯ ಎಲ್ಲ ಪದಾಧಿಕಾರಿಗಳು.
ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ರಿಜಿಸ್ಟರ್ಡ್ ullala ದ ಬ್ರಹ್ಮಶ್ರೀ ಪ್ರಶಸ್ತಿ ಪ್ರದಾನ ರಡ್ಡು ಸಾರತ್ತ ಇರುವತ್ತ ಐನು ಈ ಮನೆಟ್ಟು ಒಲಗಾಯಿನಾರು ಸೂರ್ಯಕಾಂತ್ ಜೆ ಸುವರ್ಣ ಬಿನ್ನೆರ್ನ ಸೇರಿಗೆದ ಒಟ್ಟುಗು ಗೌರವದ ಮಾನಾದಿಗೆ.
ವೇದಿಕೆ ಎತ್ತಿನ ಗಣ್ಯಾದಿ ಗಣ್ಯರು ಮೂಲ ಸೇರ್ದಿನ ನಮ್ಮ ಬಿಲ್ಲ ಬಾಂಧರ ಮಾತ್ರೆಗಳ ನಮಸ್ಕಾರ. ಸುರುಕಾದ್ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಅಧ್ಯಕ್ಷರ ಬಕ್ಕ ಪೂರ ಒಟ್ಟುಗಿತ್ತಿನ ಒಂಜಿ ಕಾರ್ಯಕ್ರಮ ಆಯೋಜಿತ ಮಲ್ದೆರ್. ಒಂಜಿ ಶೈಕ್ಷಣಿಕ ಜೋಕುಲೆಗ್ ಒಂಜಿ ಆರ್ಥಿಕ ಒಂಜಿ ಸಹಾಯ ಮಲ್ಪುನ ಬಾರಿ ಮಲ್ಲ ವಿಷಯ ಪನ ಎಂಚ ಡೊನೇಷನ್ ಕಲೆಕ್ಟ್ ಮಲ್ಪುನ ಬಾರಿ ಬಂಗದ ವಿಷಯ. ಆರ್ ಏತ್ ಬಂಗ ಬೈದಿರ ಕೇಟಿ ಸುವರ್ಣ ಆರಿಗೆ ಕೇನೋಡಂದು ಎರಡು ಮೂರು ತಿಂಗಳು ಅದೇ ಒಂಜಿ ಪ್ರೋಗ್ರಾಮ್ ಆಯೋಜನೆ ಮಲ್ಪರ ಇತ್ತಂಡ ಐಟ್ ವೇದಿಕೆ ಗಣ್ಯರು ಎಂಚ ಬರ್ಪೇರು, ಅಕಲ್ಡ ಎಂಚ ಪಾತೇರೋಡು, ಕೋಆರ್ಡಿನೇಟ್ ಎಂಚ ಮಲ್ಪೋಡು, ಕಾಂಡೆ ಬಯ್ಯ ಏತ್ ಬಂಗ ಮಲ್ಪೇರು, ಇಲ್ಲ ಪೋಪಿನ ಅಕಲ್ನ ಒಂಜಿ ಟೈಮ್ ಉಪ್ಪುಜಿ. ಅವು ಪ್ರೋಗ್ರಾಮ್ ಸಹಕಾರ ಆವಡಂಡ ಫಸ್ಟ್ ಮೂಲ್ ಬೈದಿನ ಮಾತ ಗಣ್ಯರು ಬರೋಡು, ಬಗ ವೇದಿಕೆ ಡಿತ್ತಿನ ಗಣ್ಯರು ಬರೋಡು, ಬಗ ಜೋಕುಲೆಗ್ ಒಂಜಿ ಸಹಾಯ ಮಲ್ಪುನ ಡೊನೇಷನ್ ಕೆತೊನ್ನಾಗ ಮಾತೆರಡಲ್ಲ ಕೇಂದ್ ಕೇಂದ್ ಕೆಲವು ಜನ ಕೊರ್ಪೇರು ಕೊರಂದೆ ಕುಲ್ವೇರು, ಬಕ್ಕರ ನಮ್ಮ ಇಂಚ ಎದುರು ಪನ್ಪ ಅಕಲೆಗೆ ಇಂಚ ಸಹಾಯ ಮಲ್ಪ ಒಂದು ಜೋಕುಲೆಗೆ ಅರ್ಥ ಆವಡು. ಖಾಲಿ ಸಹಾಯ ಪತಂ ಪೋದು ಇಲ್ಲಾಡು ಕುಲ್ಲುನತ್ ನಮ್ಮ ಒಂಜಿ ಸಂಗೋಡ್ದು ಸಹಾಯ ಪತಂ ಪೋಂಡ ಆ ದಿನ ನಿರ್ಧಾರ ಮಲ್ಪೋಡು, ಇಂಕ್ ವಾ ದಿನ ಇಂಕ್ ಬೇಲೆ ತಾಂಗುಡು ಆ ಫಸ್ಟ್ ಸಂಬಳದ ಪತ್ತು ಪರ್ಸೆಂಟ್ ಅವು ಸಂಘ ಯಾನ್ ಪಿರ ಕೊರ್ಪೆ ಬಂದ ಅಕುಲು ಕೇನೊಂದು ಮಲ್ಪೋಡು. ಮೂಲು ದಾಯಕ್ ಪಂಡ ಮೂಲ ಅಕಿಲೆಗ್ ಮೂಲ ಸಂಘದ ಅಕಿಲೆಗ್ ಏತ್ ಬಂಗ ಉಂಡು ಒಂಜಿ ಕಾಸು ಒಟ್ಟು ಮಲ್ಪನಾಗ ಅಕಲ್ಡನೆ ಕೇನ್ ಅಕಲೆಗೆ ಗೊತ್ತು.
ಇದೊಂದು ಪ್ರಶಸ್ತಿ ಕೊಡ್ತಿನ ಕೊಡ್ತಿನ ಇಂಕತ್ತು ಎನ್ನ ಪಪ್ಪ ಮಲ್ದಿನ ಒಂಜಿ ಮುಪ್ಪ ವರ್ಷ ನಲ್ಪ ವರ್ಷ ಸಮಾಜಕ್ಕೆ ಕೊಡ್ತಿನ ಒಂಜಿ ಆರ್ ಬಂಗ ಆರ್ನ ಒಂದು ಒಂದು ಕೊಡ್ತಿನ ಐಕ ನಿಕುಲ್ ಪ್ರಶಸ್ತಿ ಕೊಡ್ತಿನ ಇಂಕತ್ತು ಯಾನಿತ್ತ ಮರಣಿ ಬೈದಿನಿ ಆತೆ ಯಾನ್ ಖಾಲಿ ಆರ್ ಆ ತುಷ್ಪಾತ್ ಕೊಡ್ತಿನ ತಾಜಿನ ನಡ್ತೊಂದುಲ್ಲ ಎನ್ನದಾಲ ಎನ್ನದಾಲ ಇಜ್ಜೈಟ್. ಬಟ್ ನಂಕೊಂಜಿ ಜನಾರ್ದನ್ ಪೂಜಾರಿ ಅವಾರ್ಡ್, ಬಂಗಾರಪ್ಪ ಅವಾರ್ಡ್, ಭಾಸ್ಕರ್ ಕೋಟಿನ ಉಪ್ಪಾಡು, ಕೆಲವು ಜನ ಉಳ್ಳೇರು ಮಲ್ಲ ಮಲ್ಲ ನಮ್ಮ ಜಾತಿ ದಾಕುಲು ನಮ್ಮ ಅಕಲೇನ್ ತೂವೊಂದು politics award, education award, sports award ಇತ್ತ ನಮ್ಮ ಆರ್ಥಿಕ ಅದು ಒಂಜಿ ಶೈಕ್ಷಣಿಕ ನಮ್ಮ ಅಕಾಡೆಮಿಕ್ ನಮ್ಮ ಕೊರ್ಪಿನ್ ಸ್ಪೋರ್ಟ್ಸ್ ಉಡ್ಲ ಕೊರೋಡು, ಕಲಾವಿದರಿಗ್ಲ ಕೊರೋಡು, ಇರೆ ಕಲಾ ಕಲಾಡ್ ಪೋರ ಎತ್ತಿನ ಅಕ್ಲೆಗ್ಲ ಜೋಕುಲೆ ಕೊರೋಡು, ಸಹಾಯ ಕೊರೋಡು, ಸ್ಪೋರ್ಟ್ಸ್ ಕೊರೋಡು, ಕೆಲವು ಕೆಲವು ಉಂಡು. ನಮ್ಮ ಒಂಜೊಂಜಿ ಜನನ್ ಪತ್ತನ ಒಂಜೊಂಜಿ ಸ್ಟೂಡೆಂಟ್ ಪತ್ತನಲ್ಲ ಒಂಜಿ ಪುದರ್ ಮಲ್ತನ ಒಂಜಿ ನಮ್ಮ ಇತ್ತ ಪನ್ಪ ಒಂಜಿ ವಾ ಕ್ಷೇತ್ರ ಒಂಜಿ ನಮ್ಮ ಬಿಲ್ಲವರ ಇತ್ತನ ನಮ್ಮ ಮಾತೆಲ್ಲ ಅನ್ಪ ಉಂತುಲ್ಲ ನಮ್ಮ ಬಿಲ್ಲವರ ಅಂದ್ ಅದು ಒಂಜೊಂಜಿ ಕ್ಷೇತ್ರ ನಮ್ಮ ಒಂಜೊಂಜಿ ಜನ ಒಂಜಿ ಸಹಾಯ ಕೊರ್ದು ಆ ಕ್ಷೇತ್ರ ಅಕ್ಲ ಮಲ್ಲ ಮಲ್ತನ ನನ್ನ ಜೋಕುಲು ಆ ಕ್ಷೇತ್ರಕ್ಕೆ ಪೋಪ ಬಂದಿಂದ ಯಾನೊಂಜಿ ಆಲೋಚನೆ ಅಲ್ಪ. ಅಂಚ ಸಂಘದ ಕುಲ್ಲ ನಮ್ಮ ಒಂಜಿ ಸಂಘ ಒಟ್ಟು ಮಲ್ಪುಂಡ ಬಾರಿ ಬಂಗದ ವಿಷಯ. ಜನಕುಲು ಒಟ್ಟಾವಡು, ಜನಕುಲು ಒಟ್ಟಾಂಡ ಮನಸ್ಸುಲ ಒಟ್ಟಾವಡು. ಈ ಜನ ಉಲ ಉಲ ಐಕ್ಲ ಪ್ರಾಬ್ಲಮ್ ಅವಳು ಮಲ್ಲ ವಿಷಯ. ಐಕ್ ನಮ್ಮ ಓವುಲ ಸಂಘಟನೆ ಒಟ್ಟನ ಒಟ್ಟು ಗುಂಜಿ ಕಾರ್ಯಕ್ರಮ ಮಲ್ತೊಂದು ಪೋಂಡ ವರ್ಷ ಗುಂಜಿ ಎರಡು ಮೂಜಿ ಕಾರ್ಯಕ್ರಮ ನಮ್ಮ ಪೂರ ಒಟ್ಟಾಪ ಒಟ್ಟಾಂಡ ನಮ್ಮ ಗುರ್ತಾಪುಂಡು, ಗುರ್ತಾಂಡ ಲಡಾಯಿ ಕಮ್ಮಿ ಆಪುಂಡು ಆತೆ. ಅದಕ್ಕೆ ಆಯ್ತ ಉದ್ದೇಶ ಅವು. ಐಕ್ ಯಾನ್ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ದಖಲೆಗಿತ್ತ ಕೂಡ ಎನ್ನ ಹೃದಯಪೂರ್ವಕ ಅಭಿನಂದನೆ ಕೊರ್ದು ಹಿಂಗ ಪ್ರಶಸ್ತಿ ಯಾನೊಂದು ಪ್ರಶಸ್ತಿ ನಿನ್ನ ಪಪ್ಪನ ಪಾದಕ್ಕೆ ಸೇರ್ಪಾದು ಪನ್ನ ಆರ್ನ ಆರೆಗ್ ತಿಕ್ಕಿನ ಬನ್ನಿ ಯಾನ್ ಎನ್ನೊಂದು ಹಿಂಗೆ ಮೂಲು ಪಾತ್ರೆ ಕೊಡ್ತೇನೆ. ಧನ್ಯವಾದ ಬಂದು ಎನ್ನ ರಡ್ಡು ಪಾತ್ರೆ ಬೋಗ.